ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಚಾಮಲಾಪುರ ಗ್ರಾಮದಲ್ಲಿ ನೂತನವಾಗಿ ಕೋಳಿ ಸಾಕಾಣಿಕೆ ಮತ್ತು ಎಗ್ ಫಾರ್ಮ್ ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆಯನ್ನು ಸಂಸದ ಸಂಗಣ್ಣ ಕರಡಿಯವರ ಸುಪುತ್ರ ಅಮರೀಶ್ ಕರಡಿಯವರು ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಹಕಾರ ಕುಕ್ಕಟ ಮಹಾಮಂಡಳಿ ನಿರ್ದೇಶಕರು ಮತ್ತು ಪೌಲ್ಟ್ರಿ ಫಾರ್ಮ್ ಮಾಲೀಕರಾದ ತ್ರಿನಾಥ್ ರೆಡ್ಡಿರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡ್ತಾ, ನಮ್ಮ ಭಾಗದಲ್ಲಿ ಮಳೆ ಆಶ್ರಿತ ಭೂಮಿಗಳು ಅಧಿಕ ಇದ್ದು ಲಕ್ಷಾಂತರ ಜನರಿಗೆ ಉದ್ಯೋಗಾವಕಾಶಗಳು ಸಿಗಲೆಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಪೌಲ್ಟ್ರಿ ಫಾರ್ಮ್ ನಡೆಸಿಕೊಂಡು ಬರ್ತಾ ಇದ್ದು, ಕರ್ನಾಟಕದಲ್ಲಿ ಒಂದು ಲಕ್ಷ ಜನರಿಗೆ ಉದ್ಯೋಗಾವಕಾಶಗಳು ಸಿಗ್ತಾ ಇದ್ದು, ಕುಟುಂಬಗಳ ನಿರ್ವಹಣೆಗೆ ಪೌಲ್ಟ್ರಿ ಫಾರ್ಮ್ ವರದಾನವಾಗಿದೆ. ಆದ್ದರಿಂದ ಇವತ್ತಿನ ದಿವಸ ನಮ್ಮ ನೂತನ ಪೌಲ್ಟ್ರಿ ಫಾರ್ಮ್ ಉದ್ಘಾಟನೆ ಮತ್ತು ತಾಲೂಕಿನ ವಿವಿಧ ಗ್ರಾಮಗಳ ಹಳ್ಳಿಗಳಿಂದ ಅನೇಕ ಜನರಿಗೆ ಉಪಯೋಗವಾಗಲಿ ಅಂತ ಉಚಿತವಾಗಿ ಚಿಕಿತ್ಸೆ ಹಾಗೂ ಔಷಧಿಗಳನ್ನು ನೀಡುತ್ತಿದ್ದು, ಇವತ್ತಿನ ದಿವಸ ಸಾವಿರಾರು ಸಂಖ್ಯೆಯಲ್ಲಿ ರೈತಾಪಿ ಕುಟುಂಬಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಲಿಂಗರಾಜ್ ಟಿ ವೈದ್ಯರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಹಕಾರ ಕುಕ್ಕಟ ಮಹಾಮಂಡಳಿ ನಿರ್ದೇಶಕರಾದ ತ್ರಿನಾಥ್ ರೆಡ್ಡಿ ಎಸ್ ಕುಟುಂಬದವರು ಮತ್ತು doctor Vivek Bagili, doctor M V Shekhar Reddy, doctor Vidya, doctor P Venkatesh Rao, doctor P Vikas, doctor Miraj Ali, doctor K Suresh, doctor Dayananda ಹಾಗೂ ಇನ್ನೂ ಅನೇಕ ವೈದ್ಯರು ಮತ್ತು ಪೌಲ್ಟ್ರಿ ಫಾರ್ಮ್ ಕಾರ್ಯ ಸಿಬ್ಬಂದಿ ಮತ್ತು ಕಾರ್ಮಿಕರು ಹಾಜರಿದ್ದರು. Chennaiah Hiremath, N K S T V four, Kukanur.
Right.
Sir ನಮಸ್ಕಾರ.
ಹಾಂ, ನಮಸ್ಕಾರ.
ತಮ್ಮ
ನಾನು ಡಾಕ್ಟರ್ ಸುರೇಶ್ ಕೆ ಅಂತ.
Proper sir native?
Native ಬಂದು
ನೀವು ಇಲ್ಲಿ ಬಂದಿರೋ ಕಾರಣ?
ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತೀನಿ. ಇಲ್ಲಿ ಬಂದಿರೋದು ನಾವು ಫ್ರೀಯಾಗಿ ಇವ್ರಿಗೆ ಸರ್ವಿಸ್ ಮಾಡೋಕ್ಕೆ, ಫ್ರೀಯಾಗಿ ಪೇಷಂಟ್ಸ್ ನೋಡ್ತಾ ಇದ್ದೀವಿ.
ಸರ್, ಯಾವ ಒಂದು ಇದರಿಂದ ಮಾಡಾಕತ್ತೀರಿ ಸರ್ ನೀವು ಇಲ್ಲಿ?
ಇಲ್ಲಿ ಒಂದು ಐದಾರು ಡಾಕ್ಟರ್ ಬಂದಿದ್ದೀವಿ. ನಮ್ಮ ನಂದು ಬಂದ್ಬಿಟ್ಟು ಕಿವಿ, ಮೂಗು, ಮತ್ತು ಪ್ಲಾಸ್ಟಿಕ್ ಸರ್ಜರಿ, ಮತ್ತು ಬೆನ್ನೆಕ್ ಹತ್ರ ಏನಾದರೂ ತೊಂದರೆಗಳಿದ್ದರೆ ಅದು ನೋಡಿ ಟ್ರೀಟ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಸ್ಕಿನ್ ಸ್ಪೆಷಲಿಸ್ಟ್ ಬಂದಿದ್ದಾರೆ, ಮತ್ತು ನಮ್ಮ ಕಡೆ ಶುಗರ್ ನೋಡೋಕ್ಕೆ ಶುಗರ್ ಡಾಕ್ಟರ್ ಬಂದಿದ್ದಾರೆ, ಜನರಲ್ ಮೆಡಿಸಿನ್ ಡಾಕ್ಟರ್ ಬಂದಿದ್ದಾರೆ, ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಬಂದಿದ್ದಾರೆ, ಹಾರ್ಟ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಇದೆ. ಆ್ಯಂಡ್ ಡೆಂಟಲ್ ಡಾಕ್ಟರ್ ಒಬ್ಬರು ಬಂದಿದ್ದಾರೆ, ಹಲ್ಲಿನ ಪ್ರಾಬ್ಲಮ್ ಎಲ್ಲ ನೋಡೋಕ್ಕೆ. ಇವ್ರಿಗೆ ಜನರಲ್ ಆಗಿ ಚೆಕ್ ಮಾಡಿಬಿಟ್ಟು ಅವ್ರಿಗೆ ಫ್ರೀಯಾಗಿ ಮೆಡಿಕೇಶನ್ ಕೊಡ್ತಾರೆ.
ಸರ್, ನಿಮ್ಮನ್ನ ಇಲ್ಲಿಗೆ ಯಾರು ಕರೆಸಿದ್ದಾರೆ, ಎದಕ್ಕಾಗಿ?
ಯಾವ ಸಹ ಯಾರ ಸಹಯೋಗದಲ್ಲಿ ನೀವು ಈ ಕೆಲಸ?
ಇವರು ತ್ರಿನಾಥ್ ರೆಡ್ಡಿ ಅವರು.
ಶ್ರೀನಾಥ್.
ಹ್ಮ್.
ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಿವೇಕ್ ಬಾಳಿಗ ಅಂತ.
ನಿಮ್ಮ ಹೆಸರು? ಹಾಂ.
ನಾನು ಬ್ಯಾಂಗ್ಳೂರಲ್ಲಿ ಫಿಸಿಷಿಯನ್, ಕಾರ್ಡಿಯಾಲಜಿಸ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಅಂದ್ರೆ ಇಲ್ಲಿ ಬ- ಬಂದಿರತಕ್ಕಂಥ ರೋಗಿಗಳಿಗೆ ಅಥವಾ ಸಾರ್ವಜನಿಕರಿಗೆ ಯಾವ ರೀತಿಯಾದ ಚಿಕಿತ್ಸೆನ ಆ, ತಾವು ಕೊಡ್ತೀರಿ? ಯಾವ ರೀತಿಯಾಗಿ ಚಿಕಿತ್ಸೆಗಳನ್ನ ಅದಕ್ಕೆ ಸ- ತಾವು ಸಂಬಂಧಿಸಿದಾಗ ಯಾವ ಔಷಧಿ ಮಾತ್ರೆಗಳನ್ನ ಕೊಡ್ತೀರಿ?
ಸೊ ಇಲ್ಲಿ ನಾವು ಇವರು ರೆಡ್ಡಿ ಸರ್ ಅವರು ಅರೇಂಜ್ ಮಾಡಿರೋದು ಇದು ಒಂದು ಒಂದು ಟೂ ತೌಸಂಡ್ ಮೆಂಬರ್ಸ್ ಅಷ್ಟು ಜನಕ್ಕೆ ನಾವು ಇದು ಟ್ರೀಟ್ಮೆಂಟು, ಟೆಸ್ಟ್ ಎಲ್ಲ ಮಾಡಿ ನೋಡಿದ್ದೀವಿ. ಮುಂದಿನ ವಾರ ಒಂದು ಎರಡು ವಾರ ಮೊದಲು ಬಂದು ಎಲ್ಲರದ್ದು ಬ್ಲಡ್ ಚೆಕಪ್ ಮಾಡಿ ನಾವು ಹೋಗಿದ್ದೀವಿ ಇಲ್ಲಿಂದ. ಅವ್ರ ಪಾಪ ಎಲ್ಲ ಅರೇಂಜ್ ಮಾಡಿದರು ಎಲ್ಲ ಅವರಿಗೆ.
ನಾವು ಏನು ಮಾಡ್ತಾ ಇದ್ದೀವಿ, ಎಲ್ಲರದ್ದು ಬಿ ಪಿ ಚೆಕ್ ಮಾಡ್ತಾ ಇದ್ದೀವಿ, ಎಲ್ಲರ ಹಾರ್ಟ್ ನೋಡ್ತಾ ಇದ್ದೀವಿ, ಲಂಗ್ಸ್ ನೋಡ್ತಾ ಇದ್ದೀವಿ. ಮತ್ತು ಸಿಮ್ ಈ ಕಾಯಿಲೆ, ಬೆನ್ನೋವು, ಈ ನೋವು, ನೆಗಡಿ, ಕೆಮ್ಮು, ಆ ಥರದೆಲ್ಲ ಕಾಯಿಲೆ ಇದ್ದರೆ ಅಥವಾ ಬಿ ಪಿ ಕಾಯಿಲೆ ಇದ್ದರೆ, ಸಕ್ಕರೆ ಕಾಯಿಲೆ ಇದ್ದರೆ ಆ ಥರದ್ದೆಲ್ಲ ಮಾತ್ರೆ ಎಲ್ಲ ಇಟ್ಕೊಂಡಿದ್ದೀವಿ ಇಲ್ಲಿ. ಸೊ ಅದಕ್ಕಂತ ನಾವಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಎಲ್ಲರಿಗೂ. ಸೊ ಸುಮಾರು ಜನಕ್ಕೆ ಈ ಥರ ಎಲ್ಲ ಕ್ಯಾಂಪ್ಸ್ ಮಾಡೋದು ಗೊತ್ತಾಗ್ತದೆ ಯಾರಿಗೆಲ್ಲ ತೊಂದರೆ ಇದೆ ಅಂತ. ಎಲ್ಲರೂ ಅವ್ರ ಪಾಡಿಗೆ ಕೆಲಸ ಮಾಡ್ತಾ ಇರ್ತಾರೆ, ಆ ಯಾರಿಗೆಲ್ಲ ಕಾಯಿಲೆ ಅಂತ ಇದೆ ಅಂತ ಗೊತ್ತಾಗೋದಿಲ್ಲ. ಸೊ ಇವರಿಗೆ ಇದು ನಮ್ ಗೊತ್ತಾಗಿದೆ, ಸುಮಾರು ಜನಕ್ಕೆ ಬಿ ಪಿ ಕಾಯಿಲೆ ಉಂಟು, ಸುಮಾರು ಜನಕ್ಕೆ ಸಕ್ಕರೆ ಕಾಯಿಲೆ ಇದೆ. ಅವರಿಗೆಲ್ಲ ಬೇಗ ಟ್ರೀಟ್ಮೆಂಟ್ ಕೊಟ್ಟರೆ ಎಲ್ಲ ಚೆನ್ನಾಗಿ ವಾಸಿ ಆಗ್ತದೆ, ಬೇಗ ಗುಣ ಆಗ್ತದೆ ಅವರಿಗೆ.
ಈಗ ನೀವು ತಾತ್ಕಾಲಿಕ ಟ್ರೀಟ್ಮೆಂಟ್ ಕೊಡ್ತೀರೋ ಅಥವಾ ಕಂಟಿನ್ಯೂ ಅದೇ?
ಅದು ನಾವು ಕಂಟಿನ್ಯೂ ಮಾಡಬೇಕಂತ ಇದ್ದೇವೆ, ಪ್ಲ್ಯಾನ್ ಇರ್ತದೆ. ನಾವು
ಪ್ರತಿ ವರ್ಷ ಮಾಡ್ತಿರೋ, ಪ್ರತಿ ಮಂತ್ ಮಾಡ್ತಿರೋ?
ಅದು ನಾವು ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆದರೆ ಈಗೆಲ್ಲ ಫಸ್ಟ್ ಟೈಮ್ ನೋಡಿ ಎಲ್ಲರದು ಏನಂತ ನಾವು ಡಿಸೈಡ್ ಮಾಡಿಬಿಟ್ಟು ಬರ್ತಾ ಇದ್ದೀವಿ.
ಈಗ ಚಿಕ್ಕ ಪುಟ್ಟ ಸ್ವಲ್ಪ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮಾತ್ರ ಈಗ ಕ್ಯಾಂಪ್ ಮಾಡಿದಿರುತ್ತೆ ಸರ್ ತಾವು.
ಹೌದು,
ಆ, ಈಗೇನೋ ಸ್ವಲ್ಪ ಅದು ದೊಡ್ಡ ಸಮಸ್ಯೆಗಳೇನಾದರೂ ಇದ್ರೆ ಅದಕ್ಕೆ ಸಂಬಂಧಿಸಿದಂತಾಗ ಏನೋ ಚಿಕಿತ್ಸೆ ಮಾಡಿಸ್ಬೇಕಂದ್ರೆ, ಬಡ ಜನಗಳು ಮಾಡಿಸ್ಬೇಕಂದ್ರೆ ನೀವು ಬೆಂಗಳೂರಿಗೆ ರೆಫರ್ ಮಾಡ್ತೀರಾ ಇಲ್ಲಿಂದ? ಏನಾದರೂ ಅನುಕೂಲತೆಗಳು?
ಇಲ್ಲಿಂದ ಬೆಂಗಳೂರಿಗೆ ಬಂದರೆ ನಾವು ನೋಡ್ಕೋತೀವಿ, ನಮಗೆ ಏನಿಲ್ಲ. ಇಲ್ಲಿ ರೆಡ್ಡಿ ಅವರು ಮತ್ತು ಇಲ್ಲಿ ಸುರೇಶ್ ಪೌಲ್ಟ್ರಿ ಫಾರ್ಮ್ ಅವರೆಲ್ಲ ಅರೇಂಜ್ ಮಾಡಿದಾರೆಲ್ಲ.
ಹಾಂ,
ಸೊ ಅದಕ್ಕೆ ನಾವು ಅದನ್ನು ನಾನು ನೋಡ್ಕೊಳಕ್ಕೆ ತಯಾರಿದ್ದೀನಿ. ಅವ್ರು ಬಂದು ನೋಡಿದರೆ ನಮ್ಮನ್ನು, ಅವ್ರಿಗೆ ಗೊತ್ತಿದೆ ನಾವು ತುಂಬ ವರ್ಷದಿಂದ.
ಈಗ ಬಡ ಜನತೆ ಬರುತ್ತಲ್ಲ ಅವ್ರಿಗೆ
ಹೌದು ಹೌದು, ಆದರೂ ನಾವು ಮಾಡ್ತೀವಿ. ನಾವು ಸುಮಾರು ಜನಕ್ಕೆ ನಾನು ಬ್ಯಾಂಗ್ಳೂರಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೇನೆ, ನಮಗೇನು ತೊಂದರೆ ಏನಿಲ್ಲ.
ಈ ರೆಡ್ಡಿ ಸರ್ ಅವರ ಸಹಾಯದಿಂದ, ಸ- ಆರ್ಥಿಕ ಸಹಕಾರದಿಂದ ಜನಗಳಿಗೆ ಟ್ರೀಟ್ಮೆಂಟ್ ಕೊಡ್ತೀರಿ ಮುಂದಿನ ದಿನಮಾನದೊಳಗೆ ಆ ಥರ ಏನಾದರೂ ಪ್ರಾಬ್ಲಮ್ಸ್?
ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು, ಹಾಗೆ ಹೌದು ಹೌದು, ಆ ಥರ ಇದ್ದರೆ ನಾವು ಕೊಡಬೇಕಂತ ಇದ್ದೇವೆ.
Okay, thank you sir, thank you.
ನಮಸ್ಕಾರ, ನಮಸ್ಕಾರ.
ಸಲುವಾಗಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲಿ ಪೌಲ್ಟ್ರಿ ಫಾರ್ಮ್ ನಡೆಸ್ತಾ ಇದ್ದೀವಿ. ಈ ನಡೆಯೋ ಕಾರಣ ಏನಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ರಾಜ್ಯದಿಂದ ಯಾರು ರೈತರಿದ್ದಾರೆ ಎಲ್ಲ ರೈತರಿಗೆ ಮತ್ತು ನಮ್ಮ ಅಧಿಕಾರಿಗಳಿಗೆ ಪ್ಲಸ್ ನಮ್ಮ ಎಂ ಪಿ ಅವ್ರಿಗೆ, ಎಮ್ ಎಲ್ ಎ ಅವ್ರಿಗೆ ನಾವು ಈ ಮೆಗಾ ಕ್ಯಾಂಪ್ ಸಲುವಾಗಿ ಸ್ವಾಗತ ಮಾಡಿ ಮುಂಜಾನೆ ಸ್ಟಾರ್ಟ್ ಮಾಡವು. ಇವತ್ತು ಸುಮಾರು ಒಂದು ಸಾವಿರ ಜನಕ್ಕೆ ಮೆಡಿಕಲ್ ಕ್ಯಾಂಪ್ ಮಾಡ್ತು, ಪ್ಲಸ್ ಮೆಡಿಸಿನ್ಸ್ ಎಲ್ಲ ಫ್ರೀ ಸಪ್ಲೈ ಮಾಡ್ತಾ ಇದ್ವಿ. ಇದೇ ಥರ ನಾಳೆ ಸುಮಾರು ಒಂದು ಸಾವಿರ ಜನಕ್ಕೆ ಇಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಎಲ್ಲ ಜನರು ಅಂದರೆ ಮಕ್ಕಳಾಗ್ಬೋದು, ಮುದಾತೆ ಆಗ್ಬೋದು, ಎಲ್ಲರೂ ಬಂದು ಇಲ್ಲಿ ಚೆನ್ನಾಗ ತೋರಿಸ್ಕೊಂಡು ಅವರೆಲ್ಲ ಮಾಹಿತಿ ಕೊಡ್ತಾ ಇದ್ರು. ಸುಮಾರು ಹದಿನೈದು ಡಾಕ್ಟರ್ಸು ಅಂದರೆ ಏಮ್ಸು ಮತ್ತು ಎಲ್ಲ ಹೈದರಾಬಾದು, ಬೆಂಗಳೂರು, ಡಿಲ್ಲಿ ಎಲ್ಲರೂ ನಮ್ಮ ಡಾಕ್ಟರ್ಸ್ ಎಲ್ಲ ಬಂದು ಇದು ಮಾಡ್ತಾ ಇದ್ರು.